ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇದು ನಾವು ಚಿಕ್ಕವರು ಇರ್ಬೇಕಾದ್ರೆ ತಿಂತಾ ಇದ್ದಂತಹ halkova mitayi. ನಾವು ಇದನ್ನ halko mitai ಅಂತ ಕರಿತಾ ಇದ್ವಿ. ಇತ್ತೀಚಿನ ಮಕ್ಕಳಿಗೆ ಇದೇನು ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಹಾಗಾಗಿ ಮನೆಯಲ್ಲಿ ಆದಷ್ಟು ಮನೆಯಲ್ಲೇನೆ ಈ ತರ ಚಾಕ್ಲೇಟ್ ಆಗಿರ್ಬೋದು, sweets ಆಗಿರ್ಬೋದು ಅಥವಾ ಸ್ನಾಕ್ಸ್ ರೆಸಿಪಿಗಳನ್ನ ಮನೆಯಲ್ಲೇ ಮಾಡ್ಕೊಡಿ. ಇವತ್ತು halkova ರೆಸಿಪಿನ ಹೇಗ್ ಮಾಡೋದು ಅಂತ ಸಿಂಪಲ್ ಆಗಿ ತೋರ್ಸ್ಕೊಡ್ತೀನಿ. ಆದ್ರೆ ಇದಕ್ಕೆ ಪಕ್ಕಾ ಮೆಜರ್ಮೆಂಟ್ ಇರ್ಬೇಕಾಗತ್ತೆ. ನೋಡಿ, ನಾನು ಇಲ್ಲಿ ಒನ್ ಟ್ವೆಂಟಿ ಎಮ್ ಎಲ್ ಆಗುವಷ್ಟು ಆ, ತುಪ್ಪನ ತಗೊಂಡಿದ್ದೀನಿ. ಕರೆಕ್ಟ್ ಆಗಿ ನೋಡ್ಕೊಳ್ಳಿ, ಒನ್ ಟ್ವೆಂಟಿ ಎಮ್ ಎಲ್ ತುಪ್ಪ ತಗೊಂಡ್ರೆ ನೀವು ಒನ್ ಸಿಕ್ಸ್ಟಿ ಎಮ್ ಎಲ್ ಆಗುವಷ್ಟು ನೀವು ಮೈದಾ ಹಿಟ್ಟನ್ನ ತಗೋಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನೀವು ಯಾವ್ದಾದ್ರು ಕಪ್ ಅಥವಾ ಬಟ್ಲು ಅಥವಾ ಗ್ಲಾಸ್ ಅಲ್ಲಿ ಏನಾದ್ರು ತಗೊಳ್ತೀರಾ ಅಂತ ಅಂದ್ರೆ ಒಂದ್ ಒಂದು ಗ್ಲಾಸ್ ನ ಇಟ್ಕೊಳ್ಳಿ. ಆ ಗ್ಲಾಸ್ ಅಲ್ಲಿ ಅರ್ಧ ಗ್ಲಾಸ್ ಆಗುವಷ್ಟು ತುಪ್ಪನ ತಗೊಂಡ್ರಿ ಅಂತ ಅಂದ್ರೆ ಒಂದು ಗ್ಲಾಸ್ ಆಗುವಷ್ಟು ನೀವು ಮೈದಾ ಹಿಟ್ಟನ್ನ ತಗೊಳ್ಬೇಕಾಗತ್ತೆ. ಇಲ್ಲ ಅಂತ ಅಂದ್ರೆ ನಿಮ್ಗೆ halkova ಅನ್ನೋದು ಕರೆಕ್ಟ್ ಆಗಿ ಬರೋದಿಲ್ಲ. ಸೊ ಹಂಗಾಗಿ ಇವಾಗ ನೋಡಿ, ಫಸ್ಟ್ ನಾನು ಒಂದು ಕಡಾಯಿನ ಇಟ್ಕೊಂಡು ಅದ್ರಲ್ಲಿ ಫಸ್ಟ್ ತುಪ್ಪನ ಹಾಕೊಂಡಿದೀನಿ. ತುಪ್ಪ ಏನ್ ತುಂಬಾ ಬಿಸಿ ಆಗೋದೇನು ಬೇಡ, ಒಂದ್ ಸ್ವಲ್ಪ ಲೈಟ್ ಆಗಿ ಬಿಸಿ ಆಗಿದ ತಕ್ಷಣನೇ ನೀವು ಮೈದಾನ ಹಾಕೊಳ್ಬೇಕಾಗತ್ತೆ. ಅಂಡ್ ಇದನ್ನ ಮಾಡೋದು ತುಂಬಾನೇ ಪರ್ಫೆಕ್ಟ್ ಆಗಿ ಮಾಡ್ಬೇಕು. ಅಕಸ್ಮಾತ್ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೂನು halkova ಕರೆಕ್ಟ್ ಆಗಿ ಬರೋದಿಲ್ಲ. ಇದಕ್ಕೆ ಕೇವಲ ಮೂರ್ ಇಂಗ್ರೀಡಿಯೆಂಟ್ಸ್ ಅಷ್ಟೇ ನಾವು ಬಳಸುವಂತದ್ದು, ಆದ್ರೂನು ಕೂಡ ಪರ್ಫೆಕ್ಟ್ ಆಗಿ ಮಾಡ್ಕೋಬೇಕಾಗತ್ತೆ. ಅದಕ್ಕೂ ಮೊದಲು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದ್ರೂ ಹೊಸಬ್ರು ಚಾನೆಲ್ ನ ನೋಡ್ತಾ ಇದ್ದೀರಾ ಅಂತ ಅಂದ್ರೆ ದಯವಿಟ್ಟು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇನೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆವರ್ಗೂ ನೋಡಿ. ನೀವು ವಿಡಿಯೋನ ನೋಡೋದ್ಕಿಂತ ಹೆಚ್ಚಾಗಿ ನಾವ್ ಏನ್ ಎಕ್ಸ್ಪ್ಲೈನ್ ಮಾಡ್ತೀವಲ್ವಾ ಅದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಹಾಗಾಗಿ ಇವಾಗ ನೋಡಿ, ಇದನ್ನ ನಾವು ಎಷ್ಟು ಫ್ರೈ ಮಾಡ್ಕೋಬೇಕು ಅಂತ ಅಂದ್ರೆ ನೀಟಾಗಿ ಇದ್ರದ್ದು ಕಂಪ್ಲೀಟ್ ಆಗಿ ಹಸಿ ವಾಸನೆ ಎಲ್ಲಾನು ಹೋಗ್ಬೇಕು. ನಾವು ಹಾಕಿರುವಂತಹ ಮೈದಾ ಏನಿದೆ ಅದ್ರದ್ದು ಕಂಪ್ಲೀಟ್ ಹಸಿ ವಾಸನೆ ಎಲ್ಲ ಹೋಗ್ಬೇಕು. ಹಾಗೇನೆ ಇದನ್ನ ನಾವು ಎಷ್ಟೊತ್ತು ಫ್ರೈ ಮಾಡ್ಕೋತೀವಲ್ವಾ ಅದು ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ. ನಾವು ಫಸ್ಟ್ ಗೆ ಆ ತುಪ್ಪನ ಹಾಕೊಂಡಿದೀವಲ್ವಾ, ಇದನ್ನ ಫ್ರೈ ಮಾಡ್ತಾ ಮಾಡ್ತಾ ತುಪ್ಪ ಏನಾಗತ್ತೆ ರಿಲೀಸ್ ಆಗ್ತಾ ಹೋಗತ್ತೆ. ನಮ್ಗೆ ಯಾವಾಗ ಇದು ಕರೆಕ್ಟ್ ಆಗಿ ರೆಡಿ ಆಗಿರತ್ತಲ್ವಾ ಅವಾಗ ತುಪ್ಪ ಬಿಡ್ತಾ ಬರತ್ತೆ, ಸ್ವಲ್ಪ ಸ್ವಲ್ಪನೇ ತುಪ್ಪ ಬಿಡ್ತಾ ಬರತ್ತೆ, ಮತ್ತೆ ಅದು ಮೆಲ್ಟ್ ಆಗೋದಕ್ ಸ್ಟಾರ್ಟ್ ಆಗತ್ತೆ. ಅವಾಗ ನಮ್ಗೆ ಇದು ಪರ್ಫೆಕ್ಟ್ ಆಗಿ ಆಗಿದೆ ಅಂತ ಅರ್ಥ. ಯಾಕೆ ಇದನ್ನ ಇಷ್ಟು ಒತ್ತಿ ಒತ್ತಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ, ನಾನು ಫಸ್ಟ್ ಟೈಮ್ ಈ ಹಾಲ್ಕೋವನ ಮಾಡೋದ್ನ ಕಲಿಬೇಕಾದ್ರೆ ನಾನು ಕೂಡ ಇದೇ ತರ ಮಿಸ್ಟೇಕ್ ಗಳನ್ನ ಮಾಡ್ಕೊಳ್ತಾ ಇದ್ದೆ. ಅಂದ್ರೆ ತುಪ್ಪ ಕಡಿಮೆ ಹಾಕೊಳ್ಳೋದು ಅಥವಾ ಮೈದಾನ ಜಾಸ್ತಿ ಮಾಡ್ಕೊಳ್ಳೋದು, ಇಲ್ಲ ಜಾಸ್ತಿ ಹೊತ್ತು ಹುರಿದೇ ಇರೋದು, ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮ್ಗೆ halkova ಅನ್ನೋದು ಕರೆಕ್ಟ್ ಆಗಿ ಬರೋದಿಲ್ಲ. ಸೊ ಹಂಗಾಗಿ ಇದ್ರಲ್ಲಿ ಮೆಜರ್ಮೆಂಟ್ ಅನ್ನೋದು ಕರೆಕ್ಟ್ ಆಗಿರ್ಬೇಕಾಗತ್ತೆ. ಅರ್ಧ ಬಟ್ಲಾಗೋಷ್ಟು ನೀವು ತುಪ್ಪನ ತಗೊಂಡ್ರೆ ಒಂದ್ ಬಟ್ಲಾಗೋಷ್ಟು ಮೈದಾ ತಗೋಬೇಕಾಗತ್ತೆ, ಮತ್ತೆ ಅಗೈನ್ ಅರ್ಧ ಬಟ್ಲಾಗೋಷ್ಟು ಸಕ್ಕರೆನ ತಗೋಬೇಕಾಗತ್ತೆ.
ಇವಾಗ ನೋಡಿ, ಇದು ಕರೆಕ್ಟ್ ಆಗಿ ಆಗಿದೆ. ನಮ್ಗೆ ಹೆಂಗ್ ಗೊತ್ತಾಗತ್ತೆ ಅಂತ ಅಂದ್ರೆ, ನಾವು ಯಾವ್ದಾದ್ರು ಸ್ಪೂನ್ ಅಥವಾ ಈ ತರದ್ ಏನಾದ್ರು ಬಳಸ್ಬೇಕಾದ್ರೆ ಅದ್ರಲ್ಲಿ ತುಪ್ಪ ಅಂಟ್ಕೊಳತ್ತೆ. ಲಾಸ್ಟ್ ಲಾಸ್ಟ್ ಗೆ ತುಪ್ಪ ಅದ್ರಲ್ಲಿ ಗೊತ್ತಾಗ್ತಾ ಬರತ್ತೆ. ಹಾಗೇನೆ ನಿಮ್ಗೊಂದು ಒಳ್ಳೆ ಘಮ ಬರೋದಕ್ ಸ್ಟಾರ್ಟ್ ಆಗತ್ತೆ. ಅವಾಗ ನಮ್ಗೆ halkova ಆಗಿದೆ ಅಂತ ಗೊತ್ತಾಗ್ಬಿಡತ್ತೆ. ಆ, ನಾವೆಲ್ಲ ಇದನ್ನ ತಿನ್ಬೇಕಾದ್ರೆ ಆ ಸ್ಮೆಲ್ ನಮಗ್ ಗೊತ್ತಿದೆ ಯಾವ ತರ ಇರತ್ತೆ, halkova ಘಮ ಯಾವ ರೀತಿ ಇರತ್ತೆ ಅನ್ನೋದು ಗೊತ್ತಿರತ್ತಲ್ವಾ. ಸೊ ಆ ಘಮ ನಿಮಗ್ ಬರ್ತಿದೆ ಅಂದವಾಗ ನೀವು ಸ್ಟವ್ನ ಆಫ್ ಮಾಡ್ಕೋಬೇಕಾಗತ್ತೆ. ಇನ್ನು ಈಸಿಯಾಗಿ ಹೇಳ್ಬೇಕು ಅಂತ ಅಂದ್ರೆ, ಇದು ಸ್ವಲ್ಪ ಮೆಲ್ಟ್ ಆಗೋದಕ್ ಸ್ಟಾರ್ಟ್ ಆಗತ್ತೆ, ಅವಾಗ ನಿಮ್ಗೆ ಗೊತ್ತಾಗತ್ತೆ. ಹಾಗೇನೆ ಇದ್ರಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿ ನೀವು ಸ್ಟವ್ ನ ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ಇದನ್ನ ಮಾಡೋ ಹಾಗಿಲ್ಲ, ಸ್ಟವ್ ನ ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡು ಮಾಡ್ಬೇಕಾಗತ್ತೆ. ಇದು ಸುಮಾರು ನಿಮ್ಗೆ ಒಂದು ಐದರಿಂದ ಹತ್ತು ನಿಮಿಷ ತಗೊಳತ್ತೆ ಈ ರೀತಿ ಹುರ್ಕೊಳ್ಳೋದು. ಯಾಕಂತಂದ್ರೆ ಇದು ಒಂದೇನೆ ನಿಮ್ಗೆ ಟೈಮ್ ಜಾಸ್ತಿ ತಗೊಳ್ಳೋ ಅಂತದ್ದು. ಒಂದ್ ಹತ್ತು ನಿಮಿಷ ನಾವ್ ಇದನ್ನ ಚೆನ್ನಾಗಿ ಲೋ ಫ್ಲೇಮ್ ಅಲ್ಲಿ ಫ್ರೈ ಮಾಡ್ಕೋಬೇಕು. ಕೈ ಬಿಡ್ದಿರಾನೆ ಫ್ರೈ ಮಾಡ್ಕೊಳ್ಳಿ. ಫಸ್ಟ್ ತುಪ್ಪ ಎಲ್ಲ ಹಾಕಿದ ನಂತರ ಮೈದಾ ಹಾಕಿದ್ಮೇಲೆ ನೀವೇನಾದ್ರೂ ಚೆನ್ನಾಗಿ ಫ್ರೈ ಮಾಡ್ಲಿಲ್ಲ ಅಂತ ಅಂದ್ರೆ ಗಂಟ್ಗಳಾಗತ್ತೆ. ನಾನಿವಾಗ ತೋರಿಸ್ದೆ ಅಲ್ವಾ ತುಪ್ಪ ಹೇಗ್ ಬಿಡ್ತಾ ಬಂದಿದೆ ಅಂತ. ಸೊ ಈ ತರ ತುಪ್ಪ ಬಿಡೋದಕ್ ಸ್ಟಾರ್ಟ್ ಆದ್ಮೇಲೆ ನೀವು ಜಸ್ಟ್ ಒಂದ್ ಒಂದೇ ಒಂದು ನಿಮಿಷ ನೀವು ಇದನ್ನ ಫ್ರೈ ಮಾಡ್ಕೊಂಡು ಸ್ಟವ್ನ ಆಫ್ ಮಾಡ್ಕೊಂಡ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿ ಮೈದಾ ಅನ್ನೋದು ನೀಟಾಗಿ ಬೆಂದಿರತ್ತೆ. ಅಕಸ್ಮಾತ್ ನಿಮ್ಗೆ ಹಂಗೂ ಗೊತ್ತಾಗ್ಲಿಲ್ಲ ಅಂತ ಅಂದ್ರೆ ಫ್ಲೇವರ್ ಬರೋದಕ್ ಸ್ಟಾರ್ಟ್ ಆಗ್ಬಿಟ್ಟಿರತ್ತೆ. ಸೊ ಅವಾಗ ಗೊತ್ತಾಗತ್ತೆ. ಮತ್ತೆ ಇದನ್ನ ಸೀಸೋದಕ್ ಹೋಗ್ಬೇಡಿ. ನಿಮ್ಗೆ halkova ಯಾವ ಕಲರ್ ಅಲ್ಲಿ ಇರತ್ತೆ ಅಂತ ಗೊತ್ತಿರತ್ತಲ್ವಾ, ಇದೇ ಕಲರ್ ಅಲ್ಲೇನೆ halkova ಇರುವಂತದ್ದು. ಸೊ ಹಾಗಾಗಿ ನಾವು ಹೈ ಫ್ಲೇಮ್ ಅಲ್ಲಾಗ್ಲಿ ಮೀಡಿಯಂ ಫ್ಲೇಮ್ ಅಲ್ಲಾಗ್ಲಿ ಇಟ್ಕೊಂಡು ಇದನ್ನ ಮಾಡೋ ಹಾಗಿಲ್ಲ. ಇವಾಗ ಇದು ರೆಡಿ ಆಗಿದೆ. ನಾನು ಇವಾಗ ಒಂದು ಪ್ಲೇಟ್ ನ ತಗೊಂಡಿದ್ದೀನಿ. ಇದಕ್ಕೆ ಏನ್ ತುಪ್ಪ ಎಣ್ಣೆ ಏನು ಸಹ ಹಾಕೊಂಡಿಲ್ಲ ನಾನು. ಹಾಗೆ ಡೈರೆಕ್ಟ್ ಆಗಿ ಒಂದು ಪ್ಲೇಟ್ ಮೇಲೆ ನೀವು ಏನು ಮಾಡ್ಕೊಂಡಿರ್ತೀರಲ್ವಾ ಮೈದಾ ತುಪ್ಪ ಎಲ್ಲ ಹಾಕ್ಬಿಟ್ಟು ಅದನ್ನ ಈ ಪ್ಲೇಟ್ ಮೇಲೆ ಹಾಕೊಳ್ಳಿ. ಏನಕ್ಕೆ ಅಂತಂದ್ರೆ ಬೇಗನೆ ತಣ್ಣಗಾಗತ್ತೆ, ಆ ಕಾರಣಕ್ಕೋಸ್ಕರ ಅಷ್ಟೇನೇನೆ. ನೀವು ಬೇಕಾದ್ರೆ ಟೈಮ್ ಇದೆ ಅಂತ ಅಂದ್ರೆ ಪಾತ್ರೆನಲ್ಲೇ ಬಿಡ್ಬೋದು. ನಾನ್ ಸ್ವಲ್ಪ ಬೇಗ ಆಗ್ಲಿ ಅನ್ಬಿಟ್ಟು ಈ ರೀತಿ ಪ್ಲೇಟ್ ಅಲ್ಲಿ ಹಾಕೊಂಡು ಚೆನ್ನಾಗಿ ಅದನ್ನ ಹರಡ್ಸ್ಕೊಳ್ತಾ ಇದ್ದೀನಿ. ಆ, ಈ ತರ ಮಾಡೋದ್ರಿಂದ ಬೇಗ ತಣ್ಣಗಾಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಇದು ಒಂದ್ ಸ್ವಲ್ಪ ಬೆಚ್ಚಗಾಗ್ಬೇಕು, ಅಲ್ಲಿವರೆಗೂನು ನಾವ್ ಇದನ್ನ ಹಾಗೆ ಬಿಟ್ಬಿಡೋಣ. ಆ, ಬಿಸಿ ಇದ್ದವಾಗ ನಾವ್ ಇದಕ್ಕೆ ಸಕ್ಕರೆನ ಹಾಕೋದಕ್ ಆಗೋದಿಲ್ಲ. ಸೊ ಹಂಗಾಗಿ ಇದು ಒಂದ್ ಸ್ವಲ್ಪ ಬೆಚ್ಚಗಾಗ್ಲಿ, ಅದಾದ ನಂತರ ನಾವ್ ಇದನ್ನ ಆ, ಸಕ್ಕರೆ ಹಾಕೋಣ ಇದಕ್ಕೆ. ಇವಾಗ ನೋಡಿ, ನಾನು ಇದನ್ನ ಎತ್ತಿಡ್ತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಬೆಚ್ಚಗಾಗಿದೆ. ಇದು ಕಂಪ್ಲೀಟ್ ಆಗಿ ತಣ್ಣಗೂ ಆಗ್ಬಾರ್ದು, ಮತ್ತೆ ಬಿಸಿನೂ ಇರ್ಬಾರ್ದು, ಬೆಚ್ಚಗಿರ್ಬೇಕು. ಉಗುರು ಬೆಚ್ಚಗಿದ್ರೆ ನಮ್ಗೆ ಕರೆಕ್ಟ್ ಆಗಿ ಆಗತ್ತೆ. ಇವಾಗ ನೋಡಿ, ಸ್ವಲ್ಪ ಏಲಕ್ಕಿ ಪುಡಿನ ಹಾಕೊಳ್ತಾ ಇದ್ದೀನಿ. ಏಲಕ್ಕಿನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಬಿಟ್ಟು ಸೇರಿಸ್ಕೊಂಡಿದೀನಿ. ಇದಕ್ಕೆ ಮೇನ್ ಫ್ಲೇವರೇ ಏಲಕ್ಕಿ. ಹಾಗೇನೆ ಸಕ್ಕರೆ ಪುಡಿನ ತಗೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದು ದೊಡ್ಡ ಸ್ಪೂನ್ ಅಲ್ಲಿ ಮೂರ್ ಚಮಚ ಆಗುವಷ್ಟು ಆ, ಸಕ್ಕರೆ ಪುಡಿನ ತಗೊಂಡಿದೀನಿ. ಇದಕ್ಕೆ ಮೇನ್ ಆಗಿ ನಾವು ಏಲಕ್ಕಿ ಪುಡಿನ ಸೇರಿಸ್ಲೇಬೇಕು, ಅದನ್ನ ಸ್ಕಿಪ್ ಮಾಡೋದಕ್ ಹೋಗ್ಬೇಡಿ. ಇದನ್ನೆಲ್ಲ ಹಾಕಿದ ನಂತರ ಚೆನ್ನಾಗಿ ಕೈಯಿಂದಾನೇ ಇದನ್ನ ಮಿಕ್ಸ್ ಮಾಡ್ತಾ ಬನ್ನಿ, ಕಲಸ್ಕೋಬೇಕು. ನಮ್ಗೆ ಸಕ್ಕರೆ ಅನ್ನೋದು ಏನಿದೆ ಅಲ್ವಾ, ಅದು ಎಲ್ಲಾ ಕಡೆನೂ ಸ್ಪ್ರೆಡ್ ಆಗ್ಬೇಕು. ಆ ರೀತಿಯಾಗಿ ಚೆನ್ನಾಗಿ ಇದನ್ನ ಕಲಸ್ಕೊಳ್ಳಿ. ಮತ್ತೆ ಸಕ್ಕರೆನೂ ಅಷ್ಟೇ ನೀವು ಜಾಸ್ತಿ ಹಾಕೊಳ್ಳೋಂಗಿಲ್ಲ. ಅಕಸ್ಮಾತ್ ಏನಾದ್ರೂ ಸಕ್ಕರೆ ಜಾಸ್ತಿ ಹಾಕೊಂಡ್ರಿ ಅಂತ ಅಂದ್ರೆ ಅದು ಮೆಲ್ಟ್ ಆಗೋದಕ್ ಸ್ಟಾರ್ಟ್ ಆಗತ್ತೆ. ಸೊ ಹಂಗಾಗಿ ಎಲ್ಲಾನು ಅಷ್ಟೇ ಪರ್ಫೆಕ್ಟ್ ಆಗಿರ್ಬೇಕು. ನಾನ್ ಮೊದ್ಲೇ ಹೇಳ್ದಂಗೆ ಇಂಗ್ರೀಡಿಯೆಂಟ್ಸ್ ಏನೋ ಕಡಿಮೆನೇ ಇದೆ, ಬಟ್ ಮಾಡೋ ವಿಧಾನ ಇದೆಯಲ್ವಾ ಅದು ಸರಿಯಾಗಿರ್ಬೇಕಷ್ಟೇನೆ. ಇವಾಗ ನೋಡಿ ನೀಟಾಗಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದೀನಿ ನಾನು. ಆ ಸಕ್ಕರೆ ಏನಿದೆ ಅಲ್ಲ ಅದನ್ನ ಹಾಕಿದ ತಕ್ಷಣ ಒಂದ್ ಸ್ವಲ್ಪ ಮೆತ್ತಗಾಗತ್ತೆ, ಅಂದ್ರೆ ಚೆನ್ನಾಗಿ ಮೆಲ್ಟ್ ಆಗತ್ತೆ. ಅದಾದ ನಂತರ ಕರೆಕ್ಟ್ ಆಗತ್ತೆ ಅದು. ಇವಾಗ ನೋಡಿ ಚೆನ್ನಾಗಿ ಕಲ್ಸ್ಕೊಂಡಿದ್ದಾಗಿದೆ. ಈ ತರ ಸ್ಕ್ವಯರ್ ಇರೋದು ಯಾವ್ದಾದ್ರೂ ಸರಿ ನೀವು ಬಾಕ್ಸ್ ನ ತಗೊಳ್ಳಿ. ಅಕಸ್ಮಾತ್ ಬಾಕ್ಸ್ ಇಲ್ಲ ನಮ್ಮ ಹತ್ರ ಅಂತ ಅಂದ್ರೆ ತಟ್ಟೆ ಆದ್ರೂನು ಸರಿ, ನೀವ್ ಯಾವ್ದಾದ್ರೂ ತಗೊಳ್ಳಿ, ಬಟ್ ಆದಷ್ಟು ಸ್ಕ್ವೇರ್ ಶೇಪ್ ಇರುವಂತದ್ದನ್ನ ತಗೊಳ್ಳಿ. ಇವಾಗ ನೋಡಿ ನಾನು ಇದನ್ನ ಹಾಕೊಳ್ತಾ ಇದ್ದೀನಿ. ಕಂಪ್ಲೀಟ್ ಆಗಿ ನಾನು ಎಷ್ಟು ಮಾಡ್ಕೊಂಡಿದ್ದೆ ಅಲ್ವಾ ಅಷ್ಟನ್ನು ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನ ಸ್ಪ್ರೆಡ್ ಮಾಡ್ಕೊಂಡು ನೋಡಿ ಈ ರೀತಿ ಶೇಪ್ ಅಲ್ಲಿ ಮಾಡ್ಕೋಬೇಕು. ತುಂಬಾ ಒಂದ್ ಸ್ವಲ್ಪ ದಪ್ಪ ಬರ್ಬೇಕು ಸೈಜ್, ಅಂದ್ರೆ ನಮ್ಗೆ halkova ಸೈಜು ಮತ್ತೆ ಘಮ ಎಲ್ಲ ಗೊತ್ತಿರತ್ತಲ್ವಾ, halkova ಸೈಜ್ ಎಷ್ಟು ದಪ್ಪ ಇರತ್ತೆ ಅಷ್ಟು ದಪ್ಪಕ್ಕೆ ನಾವು ಈ ರೀತಿ ಲೆವೆಲ್ ಮಾಡ್ಕೋಬೇಕಾಗತ್ತೆ. ಇದನ್ನ ನೀವು ಹೊರಗಡೆನೆ ಬೇಕಾದ್ರೆ ಮೂವತ್ ನಿಮಿಷಗಳ ಕಾಲ ಹೊರಗಡೆನೂ ಇಟ್ಕೊಳ್ಬೋದು. ನಾನ್ ಸ್ವಲ್ಪ ಬೇಗ ಆಗ್ಲಿ ಅಂದ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಇಡ್ತಾ ಇದ್ದೀನಿ. ನಾನು ಇದನ್ನ ಒಂದು ಕಾಲ್ ಗಂಟೆ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೆ ಅಷ್ಟೇನೆ. ಇದನ್ನ ಮುಚ್ಚಳ ಮುಚ್ಬಿಟ್ಟು ಅರ್ಧ ಕಾಲ್ ಗಂಟೆ ಫ್ರಿಡ್ಜ್ ಅಲ್ಲಿ ಇಟ್ರೆ ಆಗೋಯ್ತು. ಇವಾಗ ಫ್ರಿಡ್ಜ್ ಅಲ್ಲಿ ಇಟ್ಟು ತೆಗ್ದಿದ್ದೀನಿ ನಾನು. ನೀವು ಆದಷ್ಟು ಹೊರಗಡೆನೆ ಇಟ್ಕೊಂಡು ಅದನ್ನ ಚೆನ್ನಾಗಿ ಗಟ್ಟಿ ಆಗೋದಕ್ ಬಿಡಿ. ನಾನ್ ಹೇಳ್ದಂಗೆನೆ ಮೂವತ್ ನಿಮಿಷ ಇಲ್ಲಾಂದ್ರೆ ನಲ್ವತ್ತೈದ್ ನಿಮಿಷ ತಗೊಳತ್ತೆ ಅಷ್ಟೇನೆ. ಅರ್ಧ ಗಂಟೆ ಇಲ್ಲ ಮುಕ್ಕಾಲ್ ಗಂಟೆಗೆ ನಿಮ್ಗೆ ಪರ್ಫೆಕ್ಟ್ ಆಗಿ halkova ಅನ್ನೋದು ರೆಡಿ ಆಗತ್ತೆ. ನಾನು ಫ್ರಿಡ್ಜ್ ಅಲ್ಲಿ ಇಟ್ಟಿದ್ರಿಂದ ಒಂದ್ ಸ್ವಲ್ಪ ಜಾಸ್ತಿನೇ ಗಟ್ಟಿ ಆಗ್ಬಿಡ್ತು. ಸೊ ಹಂಗಾಗಿ ನಂದು ಕಟ್ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಕಷ್ಟ ಅನ್ನಿಸ್ತು. ನೀವು ಹೊರಗಡೆನೆ ಇಟ್ಕೊಂಡು ಪ್ರಿಪೇರ್ ಮಾಡ್ಕೊಳ್ಳಿ, ಫ್ರಿಡ್ಜ್ ಅಲ್ಲಿ ಇಡೋದಕ್ ಹೋಗ್ಬೇಡಿ. ಇವಾಗ ನೋಡಿ ನಾನ್ ಕಟ್ ಮಾಡ್ಕೊಳ್ತೀನಿ. ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಅಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ಆದಷ್ಟು ಸ್ಕ್ವೇರ್ ಸೈಜ್ ಅಲ್ಲೇನೆ ಕಟ್ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ halkova ಆಲ್ಮೋಸ್ಟ್ ಸ್ಕ್ವೇರ್ ಸೈಜ್ ಅಲ್ಲೇ ಇರೋದ್ರಿಂದ ನಾವು ಅದೇ ಸೈಜ್ ಅಲ್ಲೇ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ ನಾನು ಫ್ರಿಡ್ಜ್ ಅಲ್ಲಿ ಇಟ್ಬಿಟ್ಟಿದ್ದೆ, ಹಂಗಾಗಿ ಒಂದ್ ಸ್ವಲ್ಪ ಬೇಗನೆ ಕಟ್ ಆಗ್ತಾ ಇತ್ತು. ಅಂದ್ರೆ ಒಂದ್ ಚೂರು ಮುಟ್ಟೋ ಅಷ್ಟ್ರಲ್ಲೇನೆ ಫುಲ್ ಉಡಿ ಉಡಿ ಆದಂಗ ಆಗ್ತಾ ಇತ್ತು. ಬಟ್ ಟೇಸ್ಟ್ ಆಗಿರ್ಬೋದು, ಅದು ತಿನ್ನೋದಕ್ಕಾಗಿರ್ಬೋದು ಸಕ್ಕತ್ತಾಗಿತ್ತು. ಬಾಯಲ್ಲಿ ಇಟ್ಟಿದ ತಕ್ಷಣ ಕರಗ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು ಈ halkova. ಆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಹಾಲ್ಕೋವಾನು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಯಾಕಂತಂದ್ರೆ ಇವಾಗಿನ ಮಕ್ಳು ಕೇಳಿದ್ರೆ ಏನ್ ಬೇಕು ಅಂತ ಕೇಳಿದ್ರೆ ಪಿಜ್ಜಾ, ಬರ್ಗರ್ ಇದನ್ನೇ ಹೇಳ್ತಾರೆ. ಸೊ ಹಂಗಾಗಿ ನಾವು ಚಿಕ್ಕವ್ರು ಇರುವಾಗ ಏನ್ ತಿಂತಾ ಇದ್ವಲ್ಲ ಅದನ್ನ ಆದಷ್ಟು ಮಕ್ಳಿಗೆ ಮಾಡ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಒಂದ್ ಒಳ್ಳೆ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನಮ್ ಚಾನೆಲ್ ನ ನೋಡ್ತಾ ಇರಿ. ಅಕಸ್ಮಾತ್ ಏನಾದ್ರೂ ಡೌಟ್ ಇತ್ತು ಅಂತ ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ತಪ್ಪದೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.